ನಮಸ್ಕಾರ ಸ್ನೇಹಿತರೆ, welcome back to M and our YouTube channel. ತುಂಬ ದಿನ ಆದಮೇಲೆ ಭರ್ಜರಿ ಭೋಜನ ಊಟಕ್ಕೆ ಹೋಗೋಣ ಅಂತ ಹೋಗಿದ್ದೆ. ಅಲ್ಲಿ ಪ್ರೈಸ್ ಅಂತೂ 220 ರುಪೀಸು. ನನ್ನ ಫ್ಯಾಮಿಲಿ ಜೊತೆ ಹೋಗಿದ್ದೆ. ನನ್ನ ಮಗನಿಗೇನೋ ಸ್ವಲ್ಪ ಆಫ್ ಟಿಕೆಟ್ ಅಂದ್ಕೊಂಡಿದ್ದೆ, ಬಟ್ ಆಫ್ ಟಿಕೆಟ್ ಇರಲಿಲ್ಲ ಅಲ್ಲಿ. ಅವನಿಗೆ ಕೂಡ ಫುಲ್ ತೊಗೊಂಡ್ರು. ಸ್ವಲ್ಪ ಚೇಂಜಸ್ ಆಗಿದೆ. ನಾನು ಲಾಸ್ಟ್ 2 ಟೈಮ್ಸ್ ಹೋದಾಗ ಇಷ್ಟೆಲ್ಲ ಚೇಂಜಸ್ ಇರಲಿಲ್ಲ, ಈಗ ಸ್ವಲ್ಪ ಚೇಂಜಸ್ ಆಗಿದೆ. ಬಟ್ ಊಟ ಎಲ್ಲ ಸೇಮೇ ಇದೆ, ಊಟದಲ್ಲೇನು ತೊಂದರೆ ಇಲ್ಲ, ಎಲ್ಲದೂ ಸೇಮೇ ಇದೆ. ನಾನು ಹೋಗಿದ್ದು ಕರೆಕ್ಟ್ 12:30ಗೆ ಇಷ್ಟು ರಶ್ ಇತ್ತು. 12:30ಗೆ ಹೋದರೆ ಮಾತ್ರ ನಮ್ಗೆ ಆರಾಮಾಗಿ ಸೀಟ್ ಸಿಗುತ್ತೆ.
ಬರ್ರ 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 ಸೂಪರ್ ಅಂತ.
ಸೊ ಬಾಳೆ ಎಲೆ ಬಂತು ನಮಗೆ ಕೂಡ. ನನ್ನ ಮಗ ಏನು ಜಾಸ್ತಿ ಊಟ ಮಾಡಲ್ಲ, ಆದರೂ ಕೂಡ ನಾವು ಕರ್ಕೊಂಡು ಬಂದ್ವಿ, ಜೊತೆಗೆ ಬರ್ತಾನೆ, ಏನು ಮಾಡೋಕ್ಕಾಗಲ್ಲ ಅವನಿಗೆ. ಸೊ ಎಷ್ಟು ತಿಂತಾನೆ ತಿನ್ನಲಿ ಅಂತ ಅವನಿಗೆ ಕೂಡ ಫುಲ್ ಟಿಕೆಟ್ ತೊಗೊಂಡ್ಬಿಟ್ರು. ಸೂಪ್ ಬಂತು, ಟೊಮೊಟೊ ಸೂಪು, ವೆಜಿಟೇಬಲ್ ಸೂಪ್ ಎರಡು ಆಪ್ಷನ್ ಇರುತ್ತೆ. ನಾನಂತೂ ಟೊಮೊಟೊ ಸೂಪೇ ತೊಗೊಂಡೆ. ಟೊಮೊಟೊ ಸೂಪ್ ಗೊತ್ತಲ್ಲ, ಸೂಪರಾಗಿರುತ್ತೆ. ಬ್ರೆಡ್ ಗಿಡ್ಡ ಹಾಕಿ ಅದರೊಳಗೆ, ಮತ್ತು ಇದು ಕಾಳು ಮೆಣಸು ಹಾಕಿರ್ತಾರೆ, ಸಖತ್ ಟೇಸ್ಟಾಗಿರುತ್ತೆ ರೀ. ಒಂದು ಸತಿ ಟ್ರೈ ಮಾಡಿ ಮಾತ್ರ, ಸೂಪರಾಗಿರುತ್ತೆ ಮಾತ್ರ. ಇಲ್ಲಿ ನಾನು ಯಾವಾಗ ಬಂದರೆ ಟೊಮೊಟೊ ಸೂಪ್ ಒಂದು ನಾಲ್ಕಂತೂ ಕುಡ್ದೇ ಕುಡಿತೀನಿ. ಬ್ರೆಡ್ಡನ್ನ ಕ್ಲೀನಾಗಿ ಸೂಪ್ ಒಳಗೆ ಹಿಂಗೆ ಹಿಂಗೆ ಹಾಕ್ಬಿಟ್ಟು ಕುಡಿದ್ರೆ ಸೂಪರಾಗಿರುತ್ತೆ ನೋಡಿ.
अच्छा, हमको सिखा रिया है।
ನೆಕ್ಸ್ಟ್ ಈ ರೀತಿ ಬಾಟಲ್ ಅಂತೂ ಕೊಟ್ಬಿಡ್ತಾರೆ ಒಂದೊಂದು. ಇಲ್ಲಿ ಶಾವಿಗೆ ಪಾಯಸ ಸಬ್ಬಕ್ಕಿನೂ ಹಾಕಿದ್ರು, ಬಟ್ ಸಬ್ಬಕ್ಕಿ ಇಲ್ಲ ಈ ಸತಿ, ಶಾವಿಗೆ ಪಾಯಸ ಮಾತ್ರ ಇತ್ತು. ಪಾಯಸನೂ ಸಖತ್ತಾಗಿತ್ತು ರೀ, ಟೇಸ್ಟಾಗಿತ್ತು. ಈ ಪಾಯಸ ಮತ್ತು ಹೋಳಿಗೆ ಒಂದೊಂದೇ ಕೊಡ್ತಾರೆ, ಒಂದೊಂದೇ ಸತಿ, ಒಂದೇ ಟೈಮ್. ಮತ್ತು ನೆಕ್ಸ್ಟ್ ಟೈಮ್ ನಾವು ಕೇಳಂಗಿಲ್ಲ. ಶಾವಿಗೆ ಪಾಯಸ ಸೂಪರಾಗಿತ್ತು, ಬಿಸಿ ಬಿಸಿ ಇತ್ತು, ಚೆನ್ನಾಗಿತ್ತು. ಇದು ಮತ್ತು ಕೊಬ್ಬರಿ ಹೋಳಿಗೆ. ಕೊಬ್ಬರಿ ಹೋಳಿಗೆಗೆ ನಮಗೆ ತುಪ್ಪ ಮಾತ್ರ ಬೇಕಾದಷ್ಟು ಹಾಕ್ತಾರೆ, ಕೇಳಿದಷ್ಟು ಹಾಕ್ತಾರೆ. ಆದರೆ ಹೋಳಿಗೆ ಒಂದೇ ಕೊಡ್ತಾರೆ, ಇನ್ನೊಂದು ಬೇಕಂದರೆ ನಾವು ಅದಕ್ಕೆ ಮತ್ತೆ 15 ರೂಪಾಯಿ ಕೊಡಬೇಕಂತ ಅವರಿಗೆ. ಸೊ ಮತ್ತು ಅನ್ಲಿಮಿಟೆಡ್ ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಮತ್ತು ಪಾಯಸಕ್ಕೆ ಮತ್ತು ವಾಟ್ರ್ ಬಾಟಲ್ಗೆ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ ನಾವು. ಇದಕ್ಕೆ ನಾವೇನಾದ್ರು ಎಕ್ಸ್ಟ್ರಾ ಇನ್ನೊಂದು ಹೋಳಿಗೆ ಕೊಡಿ ಅಂದರೆ 15 ರೂಪಾಯಿ ಕೊಡಬೇಕಾಗತ್ತೆ. ಏನು ಮಾಡೋಕ್ಕಾಗಲ್ಲ, ಈಗ ಬಿಸಿಲಲ್ವಾ, ಸೊ ಬೆಟರ್ ನಾವು ಇನ್ನೊಂದು ಬಾಟಲ್ ತೊಗೊಂಡು ಹೋಗೋದು ಒಳ್ಳೇದು ಅನಿಸುತ್ತೆ. ನಾನಂತೂ ಈ ಕೊಬ್ಬರಿ ಹೋಳಿಗೆಗೆ ಈ ಶಾವಿಗೆ ಪಾಯಸ ಇರುತ್ತಲ್ಲ, ಈ ರೀತಿ ಹಚ್ಕೊಂಡು ತಿನ್ನೋದಂದರೆ ನಂಗೆ ಭಾಳ ಇಷ್ಟ ಆಯಿತು. ಒಂದು ಸತಿ ಟ್ರೈ ಮಾಡಿ, ಸೂಪರಾಗಿರುತ್ತೆ, ಸಖತ್ ಟೇಸ್ಟ್ ಇದೆ ಮಾತ್ರ.
मजा आया।
ನಾಲ್ಕೈದು ಥರ ಪಲ್ಯಗಳು ಹಾಕ್ತಾರೆ, ಕೋಸಂಬರಿ ಪಲ್ಯ, ಆಮೇಲೆ ಇದು ಅಲಸಂದೆ ಕಾಳು ಪಲ್ಯ, ಆಮೇಲೆ ತೊಂಡೆಕಾಯಿ ಪಲ್ಯ, ಚೆನ್ನಾಗಿತ್ತು. ಇದು ಮಾತ್ರ ಅನ್ಲಿಮಿಟೆಡು, ಎಷ್ಟು ಕೇಳಿದ್ರು ಹಾಕ್ತಾರೆ, ಅದೇನು ತೊಂದರೆ ಇಲ್ಲ, ನಮಗೆಲ್ಲ ಸಿಗುತ್ತೆ. ಮತ್ತು ಇದು ಇನ್ನೊಂದೇನೆಂದರೆ ಪೈನಾಪಲ್ ಚಟ್ನಿ, ದೋಸೆ ಕೂಡ ಅನ್ಲಿಮಿಟೆಡು. ಪುಟಾಣಿ ದೋಸೆ ಭಾಳ ಚೆನ್ನಾಗಿರುತ್ತೆ ರೀ, ಸೂಪರಾಗಿರುತ್ತೆ, ಟೇಸ್ಟ್ ಅನಿಸುತ್ತೆ, ಚೆನ್ನಾಗಿತ್ತು ಮಸಾಲೆ ದೋಸೆ ಮಾತ್ರ. ಬಟ್ ಪ್ರೈಸಸ್ ಎಲ್ಲ ಚಿಕ್ಕ ಮಕ್ಕಳಿಗೆಲ್ಲ ಫುಲ್ ಮಾಡಿದಾರಲ್ಲ, ಅದೊಂದು ನನಗೆ ಬೇಜಾರಾಯಿತು. ಅವರಿಗೆಲ್ಲ ಹಾಫ್ ಟಿಕೆಟ್, ಯಾಕಂದರೆ ಅವ್ರು ಜಾಸ್ತಿ ತಿನ್ನೋದು ಇಲ್ಲ ಮಕ್ಕಳು. ಏನು ಮಾಡೋಕ್ಕಾಗಲ್ಲ, ಈಗ ಅವ್ರದ್ದು ಸಿಸ್ಟಮ್ ಬೇರೆ ಮಾಡಿದ್ದಾರೆ ಅಂದಮೇಲೆ ನಾವೇನು ಫಾಲೋ ಮಾಡಲೇಬೇಕಾಗತ್ತೆ, ಬೇಕು ಅಂದರೆ ಬರಲೇಬೇಕು. ಅದೊಂದು ಚೇಂಜಸ್ ಆಗಿದೆ. ಮತ್ತು ಊಟ ಎಲ್ಲ ಸೇಮೇ ಇದೆ, ಸ್ವಲ್ಪ ಪಲ್ಯಗಳೆಲ್ಲ ಗೊತ್ತಾ ದಿನ ದಿನಕ್ಕೆ ಚೇಂಜ್ ಆಗ್ತಾ ಇರುತ್ತಷ್ಟೆ. ಪಲ್ಯಗಳು ದೋಸೆ, ಹೋಳಿಗೆ, ಪಾಯಸ ಇವೆಲ್ಲ ಸೇಮ್ ಇರುತ್ತೆ. ಚಪಾತಿನೂ ಸೂಪರಾಗಿತ್ತು. ದಾಲ್ ಮತ್ತು ಚಟ್ನಿ ಕೊಡ್ತಾರೆ ಚಪಾತಿಗೆ, ಅದು ಸಾಲಿಡಾಗಿತ್ತು, ಸೂಪರಾಗಿತ್ತು ಚಪಾತಿ ಕೂಡ. ಮತ್ತು ಏನು ಗೊತ್ತೇನ್ರಿ, ಎಷ್ಟೇ ಊಟ ಮಾಡಿದ್ರು ಒಂಥರ ಹೊಟ್ಟೆ ಭಾರ ಅನಿಸಲ್ಲ. ಏನಂದರೆ ಈ ಸೋಡಾ ಹಾಕಿದ್ದಾರೆ ಅಂತ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ ಮಾತ್ರ, ಲೈಟ್ ವೇಟ್ ಅನಿಸುತ್ತೆ ಫುಡ್ಡು. ಯಾವಾಗಾದರೂ ಒಂದು ಸತಿ ಮದುವೆ ಮನೆ ಊಟ ಮಾಡಬೇಕು ಅಂತ ಏನಾದ್ರು ಇಷ್ಟ ಆದರೆ ಇಲ್ಲಿ ಬರೋದು ಮಾತ್ರ ಸೂಪರು. ನಾನು ಅವಾಗವಾಗ ಬರ್ತಾ ಇರ್ತೀನಿ ಬೇಜಾರಾದಾಗೆಲ್ಲ.
ಚಪಾತಿ ಮಾತ್ರ ಸಖತ್ ಸಾಫ್ಟಾಗಿದೆ ಮಾತ್ರ, ಚೆನ್ನಾಗಿದೆ ಮಾತ್ರ. ಚಪಾತಿ, ದಾಲು, ಚಟ್ನಿ, ಈ ತೊಂಡೆಕಾಯಿ ಪಲ್ಯ ಕೊಡ್ತಾರೆ, ಮತ್ತು ಅಲಸಂದೆ ಕಾಳು ಪಲ್ಯ, ಎಲ್ಲ ಥರ ಒಂದು ನಾಲ್ಕೈದು ಪಲ್ಯ ಇರುತ್ತೆ. ಪಲ್ಯಗಳೇನು ಇದೇ ಫಿಕ್ಸ್ ಇರಲ್ಲ ರೀ, ನೀವು ನೆಕ್ಸ್ಟ್ ಟೈಮ್ ಬಂದಾಗ ಬೇರೆ ಥರ ಪಲ್ಯ ಇರುತ್ತೆ. ಸೊ ಒಂದೇ ಥರ ಪಲ್ಯ ಇರುತ್ತೆ ಅನ್ನೋದು ಸುಳ್ಳು. ಬಟ್ ಚಪಾತಿ, ದೋಸೆ, ಹೋಳಿಗೆ, ಪಾಯಸ ಇವೆಲ್ಲ ಸೇಮ್ ಇರುತ್ತೆ. ನಾನು ಹೇಳೋದಿಷ್ಟೇ, ನೀವು ಏನಾದರೂ ಇಲ್ಲಿ ಪ್ಲ್ಯಾನ್ ಮಾಡ್ತೀರಾ, ಭರ್ಜರಿ ಭೋಜನ ಊಟಕ್ಕೆ ಬರ್ತೀರಾ, ರಾಜಾಜಿ ಇದು ಸಾರಿ ಗಾಂಧಿ ಬಜಾರಲ್ಲಿದೆ. ಗಾಂಧಿ ಬಜಾರಲ್ಲೇ ಸೂಪರಾಗಿರೋದು. ಬೇರೆ ಎಲ್ಲ ನಾನು ಬೇರೆ ಕಡೆದು ಯಾವುದು ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಗಾಂಧಿ ಬಜಾರ್ನೇ ಮೇನ್ ಬ್ರ್ಯಾಂಚು. ಸೊ ನೀವೇನಾದ್ರು ಇಲ್ಲಿ ಬರ್ತೀನಿ ಅಂದರೆ, ಮಕ್ಳಿಗೆ ಕರ್ಕೊಂಬರ್ತೀನಿ ಅಂದರೆ ಇನ್ನೊಂದು ಎಕ್ಸ್ಟ್ರಾ ಬಾಟಲ್ ತೊಗೊಂಬರ್ರಿ, ನೀರಿನ ಬಾಟಲು. ಯಾಕಂದರೆ ಈ ಬಿಸಿಲು ಟೈಮಲ್ಲಿ ಅವ್ರು ಕೊಡೋ ಒಂದೇ ಬಾಟಲ್ ಸಾಕಾಗಲ್ಲ, ಮತ್ತು ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ. ಮತ್ತು ಈ ಸತಿ ಬಿಸಿಬೇಳೆಬಾತು ಮತ್ತು ಪಲಾವ್ ಇತ್ತು. ಬಿಸಿಬೇಳೆಬಾತು ಸಾಲಿಡ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಮಾತ್ರ, ಸಖತ್ ಇಷ್ಟ ಆಯ್ತು ನನಗೆ. ಸಣ್ಣ ಸಣ್ಣಕ್ಕೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟಿದ್ರು. ಅನ್ನನೂ ಚೆನ್ನಾಗಿದೆ ರೀ. ಪಲಾವ್ ಮಾತ್ರ ಸೂಪರಾಗಿತ್ತು. ಪಲಾವಿಗೇನು ಜಾಸ್ತಿ ವೆಜಿಟೇಬಲ್ಸ್ ಹಾಕಿರಲಿಲ್ಲ ಅವರು, ಬರೀ ಬಟಾಣಿ ಕಾಳು, ಒಂದು ಕ್ಯಾರೆಟು, ಟೊಮೊಟೊ ಅಷ್ಟೇ ಹಾಕಿದರು. ಬಟ್ ಬಿಸಿಬೇಳೆಬಾತಿಗೆ ತುಂಬ ವೆಜಿಟೇಬಲ್ಸ್ ಹಾಕಿದರು. ರೈತ ಕೊಡ್ತಾರೆ, ಗಟ್ಟಿ ಇರುತ್ತೆ ಮೊಸರು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿತ್ತು ಮಾತ್ರ, ಸೂಪರಾಗಿತ್ತು ಮಾತ್ರ, ಇಷ್ಟ ಆಯ್ತು ನನಗೆ, ಭಾಳ ಚೆನ್ನಾಗಿತ್ತು. ರೈಸು ಕೂಡ ತುಂಬ ಚೆನ್ನಾಗಿದೆ ರೀ. ರೈಸು ಸಣ್ಣಕ್ಕಿ ಅನ್ನ, ಅಕ್ಕಿ ಚೆನ್ನಾಗಿದೆ ಮಾತ್ರ, ಸೂಪರಾಗಿದೆ. ನೆಕ್ಸ್ಟು ಅನ್ನ ಸಾಂಬಾರು, ಎಲ್ಲ ಥರ ತರಕಾರಿ ಹಾಕ್ಬಿಟ್ಟಿರೋ, ನುಗ್ಗೆಕಾಯಿ, ಬದನೆಕಾಯಿ, ಆಲೂಗಡ್ಡೆ, ಎಲ್ಲ ಥರ ತರಕಾರಿಗಳನ್ನ ಮಿಕ್ಸ್ ಮಾಡಿಬಿಟ್ಟು ಒಂದು ಸಾಂಬಾರು ಮಾಡಿರ್ತಾರೆ. ಅದು ಕೂಡ ಚೆನ್ನಾಗಿತ್ತು, ಸಾಂಬಾರು ಕೂಡ ಟೇಸ್ಟಾಗಿತ್ತು. ನನಗೇನು ಇಲ್ಲಿ ನೋಡಿದ್ರೆ ಇದಕ್ಕೆ ಅನ್ನಕ್ಕೆಲ್ಲ ಸೋಡಾ ಎಲ್ಲ ಹಾಕ್ತಾರೆ ಅಂತ ಏನು ಅನ್ನಿಸ್ಲಿಲ್ಲ. ಯಾಕಂದರೆ ನಾನು ಊಟ ಮಾಡಿದ್ರೆ ಹೊಟ್ಟೆ ಏನು ಭಾರ ಅನ್ನಿಸ್ಲಿಲ್ಲ ನನಗೆ. ಮತ್ತು ಅಕ್ಕಿನೂ ಚೆನ್ನಾಗಿದೆ, ಅನ್ನ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಸಖತ್ ಟೇಸ್ಟ್ ಅನ್ನಿಸ್ತು ಮಾತ್ರ. ಊಟ ಮಾತ್ರ ಸೂಪರಾಗಿದೆ, ಮಸ್ತ್ ಮಜಾ ಬಂತು.
ಬರ್ರ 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 ಬರ್ರ, ಸೂಪರ್ ಅಂತೆ.
ಇಲ್ಲಿ ಆರಾಮಾಗಿ ಬನ್ನಿ, ಒಂದು ಸತಿ ಅಂತೂ ವಿಸಿಟ್ ಮಾಡೋದು ಮರಿಬೇಡಿ. ಮನೆ ಊಟ ಮಾಡ್ದಂಗೆ ಇರುತ್ತೆ. ರಸಮ್ ಕೂಡ ಸೂಪರಾಗಿ ಟೇಸ್ಟಾಗಿತ್ತು. ಕಾಳು ಮೆಣಸೆಲ್ಲ ಜಜ್ಜಿ ಹಾಕಿದ್ರು, ಸೂಪರಾಗಿತ್ತು ಮಾತ್ರ. ಮನೇಲಿ ಊಟ ಮಾಡಬೇಕು, ಬಾಳೆಲೆಲ್ಲಿ ಊಟ ಮಾಡಬೇಕು ಅಂದರೆ ಇದು ಒಂದು ಬೆಸ್ಟ್ ಪ್ಲೇಸ್ ಅನ್ಬೋದು. ನಾನು ಕೂಡ ಊಟಕ್ಕೆ ಬಂದು ಸರಿಯಾಗಿ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ಮತನ ನಾವು ಚಲಾಯಿಸ್ಬೇಕಲ್ವ, ಸೊ ನಾನು ಕೂಡ ಊಟ ಹಾಕಿ ಬಂದು ಗಾಂಧಿ ಬಜಾರ್ದಲ್ಲಿ ಸರಿಯಾಗಿ ಭರ್ಜರಿ ಭೋಜನ ಊಟ ಮಾಡಿದ್ದು. ಫೈನಲಾಗಿ ನಾನು ಮೊಸರನ್ನ ಊಟ ಮಾಡಿಬಿಟ್ಟು ಊಟ ಮುಗಿಸ್ದೆ. ಇಲ್ಲಿ ಇನ್ನೊಂದು ಕಾಂಪ್ಲಿಮೆಂಟ್ರಿಯಾಗಿ ನಮಗೆ ಐಸ್ ಕ್ರೀಮ್ ಕೂಡ ಸಿಗುತ್ತೆ. ಸೊ ಅದು ಕೂಡ ನಮ್ಗೆ ಅವೈಲೇಬಲ್ ಇದೆ, ಅದನ್ನು ತೊಗೊಂಡೋದು ಮಾತ್ರ ನಾವು ಮರಿಬಾರ್ದು. ನೋಡಿ, ನಾನು ಬಂದೀಗ 12:30 ಬಂದಿದೆ, 1 o'clock ಈಗ ಫುಲ್ ರಶ್ ಆಗಿದೆ. ಕ್ಯೂ ಅಲ್ಲಿ ಬೇರೆ ತುಂಬ ಜನ ನಿಂತ್ಕೊಂಡಿದ್ದಾರೆ. 1 o'clockಗೆ ಬಂದರೆ ಕ್ಯೂ ಅಲ್ಲಿ ನಿಂತ್ಕೊಳ್ಬೇಕಾಗತ್ತೆ. 12:30 ಬಂದರೆ ನಮ್ಗೆ ಏನು ಖಾಲಿ ಇರುತ್ತೆ ಸೀಟ್ಗಳೆಲ್ಲ, ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಬೋದು ನಾವು. ಮತ್ತು ಸರ್ವಿಸ್ ಕೂಡ ಅಷ್ಟೇ ನೀಟಾಗಿರುತ್ತೆ ನಾವು ಬೇಗ ಬಂದರೆ. ಸ್ವಲ್ಪ ಲೇಟ್ ಆದರೆ ಅವ್ರಿಗೂ ಕೂಡ ಕನ್ಫ್ಯೂಷನ್ ಆಗಿಬಿಡುತ್ತೆ, ತುಂಬ ಕಸ್ಟಮರ್ಸ್ ಇರ್ತಾರಲ್ವ, ಸೊ ಅವ್ರಿಗೆ ಬಡ್ಸೋಕ್ಕೂ ಕಷ್ಟ ಆಗುತ್ತೆ. ವಯಸ್ಸಾದವ್ರಿಗೆಲ್ಲರೂ ಕರ್ಕೊಂಬರ್ಬೇಕು ಹೊರಗಡೆ ಅಂದರೆ ದಯವಿಟ್ಟು ಇಲ್ಲಿ ಕರ್ಕೊಂಬನ್ನಿ, ತುಂಬ ಚೆನ್ನಾಗಿದೆ. ಫಸ್ಟ್ ಫ್ಲೋರಲ್ಲೇ ಇದೆ ಮತ್ತು ಲಿಫ್ಟ್ ಕೂಡ ಇದೆ. ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ ವಯಸ್ಸಾದವರಿಗೆ ಊಟಕ್ಕೆ, ಎಲ್ಲಿ ಕರ್ಕೊಂಡು ಹೋಗೋದಪ್ಪ ಅಂದರೆ ಈ ಭರ್ಜರಿ ಭೋಜನ ಒಂದು ಬೆಸ್ಟ್ ಪ್ಲೇಸ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇದು ಸೌತ್ ಇಂಡಿಯನ್ ಊಟ ಮತ್ತು ಬಾಳೆ ಎಲೆ ಊಟ ತುಂಬ ಶಿಸ್ತಾಗಿದೆ, ನೀಟ್ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ಮಾತ್ರ, ಸೂಪರ್ ಆಗಿದೆ. ಕಾಂಪ್ಲಿಮೆಂಟ್ರಿಯಾಗಿ ಐಸ್ ಕ್ರೀಮ್ ಕೊಡ್ತಾರೆ, ಬಟ್ ಎಲ್ಲ ಫ್ಲೇವರ್ ಸಿಗಲ್ಲ ನಮಗೆ. ಸ್ಟ್ರಾಬೆರಿ, ವೆನಿಲಾ ಮತ್ತು ಒಂದು ಮ್ಯಾಂಗೋ, ಈ ಮೂರು ಫ್ಲೇವರಲ್ಲಿ ಒಂದು ಯಾವ್ದಾದ್ರು ಒಂದು ಐಸ್ ಕ್ರೀಮ್ ತೊಗೊಳ್ಬೋದು ನಾವು. ಸೊ ಅದು ಏನೋ ಕಾಂಪ್ಲಿಮೆಂಟ್ರಿಯಾಗಿ ಇಟ್ಟಿರ್ತಾರಷ್ಟೇ. ಸೊ ಊಟ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು, ಮಜಾ ಬಂತು, ಚೆನ್ನಾಗಿ ಅನ್ನಿಸ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care.